ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈ ದಿನ ಶಿಕ್ಷಕರ ದಿನಾಚರಣೆ ಅದ್ದೂರಿಯಾಗಿ ನೆರವೇರಿದೆ. ಶಿಕ್ಷಕರ ದಿನಾಚರಣೆ ಮತ್ತು ಈ ಪ್ರಶಸ್ತಿ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ನನ್ನ ಹೆಸರು ಸುನೀತಾ ಅಂತ. ಮಾನಸ ಇಂಟರ್ನ್ಯಾಷನಲ್ ಸ್ಕೂಲಿಂದ ನಾವು ಬಂದಿರೋದು. ಅತ್ಯುತ್ತಮ ಶ್ರೇಷ್ಠ ಶಿಕ್ಷಕಿ ಪ್ರಶಸ್ತಿ ನಮಗೆ ಸಿಕ್ಕಿದೆ, ತುಂಬಾ ಸಂತೋಷ ಆಗಿದೆ. ಇದಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೆ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂತಹ ಮಂಜುಳಮ್ಮ ಮತ್ತೆ ಕಲಾಮಮ್ಮ ಅವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಈ ರೀತಿಯ ಪ್ರಶಸ್ತಿಗಳು ಶಿಕ್ಷಕರಿಗೆ ಸಿಗ್ಬೇಕು. ಸಿಕ್ಕಿದಾಗ ಏನಾಗುತ್ತೆ, ನಮ್ಮ ಇನ್ನೊಂದಷ್ಟು ಕರ್ತವ್ಯ, ನಮ್ಮ ಕರ್ತವ್ಯ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ನಮಗೆ ನಮ್ಮ ಕರ್ತವ್ಯದ ಬಗ್ಗೆ ಇನ್ನಷ್ಟು ಹೆಚ್ಚು, ಓಕೆ, ನಾವು ಕೂಡ ಈ ರೀತಿ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಪಾಠ ಮಾಡಿದ್ರೆ ನಮಗೂ ಈ ರೀತಿ ಪ್ರಶಸ್ತಿಗಳು ಸಿಗ್ಬೋದು ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಎಲ್ಲರಲ್ಲೂ ಬರುತ್ತೆ. ಹಾಗಾಗಿ ಈ ರೀತಿ ಗೌರವವನ್ನ ಕೊಡೋದು ಒಂದು ಒಳ್ಳೆಯ ಕೆಲಸನೇ ಅನ್ಸುತ್ತೆ.
ಮೇಡಮ್, ಇನ್ನೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಈ ಮಾತುಗಳು ಹಳೆಯ ಮಾತಾದ್ರೂ ಈ ಸೃಷ್ಟಿ ಇರೋ ತನಕ ಈ ಮಾತಿರುತ್ತೆ ನೋಡಿ. "Student life is golden life" ಅಂತಾರೆ. ಈಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಅಂತಲ್ಲ ಮೇಡಮ್, ತಂತ್ರಜ್ಞಾನ ಹಿಂದೆ ಓಡ್ತಾ ಇದ್ದಾರೆ. ಒಂದು ಪುಸ್ತಕ ಸಂಸ್ಕೃತಿ ಅನ್ನೋದು ಬಹಳಷ್ಟು ಕಡಿಮೆ ಆಗಿದೆ ಮೇಡಮ್. ಒಂದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಪುಸ್ತಕ ಓದೋದಕ್ಕೆ ಹೆಚ್ಚೆಚ್ಚು ಆಗ್ಬೇಕು. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಹೇಳಿ ಮೇಡಮ್, ಒಂದು ಆಶೀರ್ವಾದನ ಮಾಡ್ಬಿಡಿ.
ಹಾ ಸರ್, ಮುಂಚೆ ನಾವೆಲ್ಲ ಓದ್ಬೇಕಾದ್ರೆ ನಮ್ಗೆ ಟೆಕ್ನಾಲಜಿ ಆಗ್ಲಿ, ಇಂಟರ್ನೆಟ್ ಆಗ್ಲಿ ಇರ್ಲಿಲ್ಲ. ಬಟ್ ಈಗಲಿರೋ ಮಕ್ಕಳಿಗೆ ಅದು ಸಿಗುತ್ತೆ. ಒಂದ್ ವೇಳೆ ಕೆಲವರಿಗೆ ಯೂಸ್ ಆಗುತ್ತೆ, ಅದರಿಂದ ಉಪಯೋಗ ಎಷ್ಟಿದೆ ಅಷ್ಟೇ ಅನಾನುಕೂಲ ಕೂಡ ಇದೆ. ಹಾಗಾಗಿ ಮಕ್ಕಳು ಬುಕ್ ಅನ್ನ ಓದೋದನ್ನ ಬಿಡಬಾರ್ದು. ತಂತ್ರಜ್ಞಾನವನ್ನ ಉಪಯೋಗಿಸ್ಕೋಬೇಕು, ಜೊತೆಗೆ ಬುಕ್ ಅನ್ನ ಹೆಚ್ಚಾಗಿ ಓದ್ಬೇಕು. ಬುಕ್ ಅನ್ನ ಹೆಚ್ಚು ಓದಿದಾಗ ಮಾತ್ರ ನಾವು ಅವರ ಜ್ಞಾನ ಹೆಚ್ಚಾಗುತ್ತೆ. ಬರೀ ಮೊಬೈಲ್ ಅಲ್ಲಿ ಅಡಿಕ್ಷನ್ ಆಗೋದ್ರಿಂದ ಅಥವಾ ಬರೀ ಫೋನಲ್ಲೇ ನೋಡೋದ್ರಿಂದ ಅಥವಾ ಬರೀ ಕಂಪ್ಯೂಟರ್ನೇ ಬಳಸೋದ್ರಿಂದ ಅವರ ಜ್ಞಾನ ಹೆಚ್ಚಾಗುತ್ತೆ ಅನ್ನೋದು ತಪ್ಪು. ಹೆಚ್ಚಾಗಿ ಬುಕ್ಗಳನ್ನ ಓದೋದ್ರಿಂದ ಅವರು ಜ್ಞಾನ ಹೆಚ್ಚಾಗುತ್ತೆ. ಹಾಗಾಗಿ ಅನುಕೂಲ ಎಷ್ಟಿದೆಯೋ ಅಷ್ಟೇ ಅನಾನುಕೂಲ ಇದೆ. ನಿಯಮಿತವಾಗಿ ಅಂದ್ರೆ ಇಂಟರ್ನೆಟ್ ನೋಡ್ಬೇಕು, ಜೊತೆಗೆ ಪುಸ್ತಕವನ್ನು ಓದ್ಬೇಕು ಅನ್ನೋದು ನನ್ನ
ಮೇಡಮ್, ನಮ್ಮ ಕರ್ನಾಟಕದಲ್ಲೆಲ್ಲ ದೇಶ ವಿದೇಶಗಳಲ್ಲೂ ಬಹಳಷ್ಟು ಗ್ರಂಥಾಲಯಗಳು ಕಡಿಮೆ ಇದೆ. ಗ್ರಂಥಾಲಯಗಳು ಹೆಚ್ಚೆಚ್ಚಿಗೆ ಆದ್ರೆ ಒಂದು ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರಿಗೆ ಮತ್ತು ಸಾಮಾನ್ಯ ಜನಕ್ಕೂ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಗ್ರಂಥಾಲಯಗಳ ಬಗ್ಗೆ ಹೇಳಿ ಮೇಡಮ್.
ಹಾ ಸರ್, ಗ್ರಂಥಾಲಯಗಳು ಬೇಕು. ಯಾಕಂದ್ರೆ ಎಲ್ಲರೂ ದುಡ್ಡು ಕೊಟ್ಟು ಮನೆಯಲ್ಲಿ ಬುಕ್ಸ್ ಗಳನ್ನ ಇಟ್ಕೊಂಡು ಓದೋದು ಕಷ್ಟ. ಅಟ್ಲೀಸ್ಟ್ ಈ ಸಾರ್ವಜನಿಕ ಗ್ರಂಥಾಲಯಗಳು ಹೆಚ್ಚಾಗೋದ್ರಿಂದ ಬಡ ವಿದ್ಯಾರ್ಥಿಗಳು, ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂತಹ ವಿದ್ಯಾರ್ಥಿಗಳು ಕುತ್ಕೊಂಡು ಓದ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಸರ್ಕಾರ ಹೆಚ್ಚೆಚ್ಚು ಈ ಸಾರ್ವಜನಿಕ ಲೈಬ್ರರಿಗಳನ್ನ ಕಟ್ಟೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ಸರ್.
ಮೇಡಮ್, ಈಗ ಒಳ್ಳೆ ಪ್ರಶಸ್ತಿ ತಗೊಂಡಿದ್ದೀರಾ, ನಮ್ಗೆ ಏನ್ ಅನ್ಸ್ತಾ ಇದೆ ಮೇಡಮ್?
ತುಂಬಾ ಖುಷಿ ಆಗ್ತಿದೆ ಸರ್. ಸೊ ಇದು ನನ್ನ ಜೀವನದಲ್ಲಿ ಮರೆಯಲಾಗುವಂತಹ ದಿನ. ಸೊ ಇದಕ್ಕೆ ನಾನು ನನ್ನ ಕುಟುಂಬದವರಿಗೆ ಹಾಗೆ ನನ್ನ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತೆ ನನ್ನ ಶಾಲೆಯ ಕಾರ್ಯದರ್ಶಿಗಳಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನಿಮ್ಮ ಹೆಸರು, ನಿಮ್ಮ ಯಾವ ಶಾಲೆ, ಯಾವ ಊರು?
ಸರ್, ನನ್ನ ಹೆಸರು ಸುನೀತಾ ಅಂತ, ಮಾನಸ ಇಂಟರ್ನ್ಯಾಷನಲ್ ಸ್ಕೂಲ್, ಚಿಕ್ಕಬಾಣಾವರ, AGB layout.